ಆತ್ಮೀಯ ವೀಕ್ಷಕರೇ, ನಿಮ್ಮ ಗುಡ್ಕೆ ಮಾಡುವ ನಮಸ್ಕಾರಗಳು. ಕುಷ್ಠರೋಗವು ತಿಳಿದುಕೊಳ್ಳಿ, ಚಿಕಿತ್ಸೆ ಪಡೆಯಿರಿ. ಕುಷ್ಠರೋಗ ಎಂದರೆ ಕುಷ್ಠರೋಗವು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸೋಂಕು ಸಂಚಾರಿ ಕಾಯಿಲೆಯಾಗಿದೆ. ಇದು ಚರ್ಮ ನರಗಳನ್ನು ಪ್ರಭಾವಿಸುತ್ತದೆ. ಬೇಗ ಗುರುತಿಸಿ ಚಿಕಿತ್ಸೆ ಪಡೆದರೆ ಸಂಪೂರ್ಣ ಗುಣಮುಖರಾಗಬಹುದು. ಕುಷ್ಠರೋಗದ ಲಕ್ಷಣಗಳು: ಚರ್ಮದ ಮೇಲಿನ ಬಣ್ಣ ಬದಲಾಗುವುದು ಮತ್ತು ಸೂಕ್ಷ್ಮತೆ ಕಳೆದುಕೊಳ್ಳುವುದು, ಚುಕ್ಕಿಗಳು, ಕೈ ಮತ್ತು ಕಾಲುಗಳ ತಂಪಾದ ಮತ್ತು ಭಾವುಕತೆ ಕಳೆದುಕೊಂಡ ಪ್ರದೇಶಗಳು, ನರಗಳ ಗುಂಪುಗಳು ತಂಪಾಗುವುದು ಅಥವಾ ನೋವು ಉಂಟಾಗುವುದು ಮತ್ತು ಕೈ, ಕಾಲು, ಮುಖ ಮತ್ತು ಕಣ್ಣುಗಳಿಗೆ ಹಾನಿ. ಕುಷ್ಠರೋಗ ಹೇಗೆ ಹರಡುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಆತ್ಮೀಯರೇ. ಕುಷ್ಠರೋಗವು ಬಹಳ ನಿಧಾನವಾಗಿ ಹರಡುವ ಕಾಯಿಲೆ. ಇನ್ನು ಇದನ್ನು ಚಿಕಿತ್ಸೆ ಇಲ್ಲದ ರೋಗಿಯೊಂದಿಗೆ ಹತ್ತಿರದ ಮತ್ತು ದೀರ್ಘಕಾಲದ ಸಂಪರ್ಕ ಹೊಂದಿದರೆ ಮಾತ್ರ ಪಡೆಯಬಹುದು ಮತ್ತು ಇದು ಸ್ಪರ್ಶದಿಂದ ಅಥವಾ ಪೋಷಣೆಯಿಂದ ಹರಡದು. ಕುಷ್ಠರೋಗದ ಬಗ್ಗೆ ತಪ್ಪು ಧಾರಣೆಗಳು ಬೇಡ. ಕುಷ್ಠರೋಗ ದೈವಶಾಪ ಅಥವಾ ಪಾಪವಲ್ಲ. ಇದು ವಂಶ ಪರಂಪರೆ ಕಾಯಿಲೆಯಲ್ಲ. ಸಮಯೋಚಿತ ಚಿಕಿತ್ಸೆ ಪಡೆದರೆ ಸಂಪೂರ್ಣವಾಗಿ ಗುಣಮುಖವಾಗಬಹುದು. ಚಿಕಿತ್ಸೆ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು ಏನು ಕೈಗೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಎಲ್ಲ ಸರ್ಕಾರಿ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತ ಚಿಕಿತ್ಸೆ ಲಭ್ಯವಿದೆ. ಡಾಕ್ಟರ್ಗಳ ಸಲಹೆಯೊಂದಿಗೆ ಔಷಧಿಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳಿ. ಸಮಯಕ್ಕೆ ತಕ್ಕಂತೆ ಚಿಕಿತ್ಸೆ ಪಡೆದು ಕುಟುಂಬದ ಇತರ ಸದಸ್ಯರಿಗೆ ತಡೆಯಿರಿ. ತಡೆಗಟ್ಟಲು ಶುದ್ಧ ಸ್ವಚ್ಛತೆ ಮತ್ತು ಪೌಷ್ಟಿಕ ಆಹಾರ ಸೇವಿಸಿ. ನಿಮಗೆ ಅಥವಾ ಯಾರಿಗಾದರೂ ಈ ಲಕ್ಷಣಗಳಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ಹತ್ತಿರವಿರುವ ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರಕ್ಕೆ ಭೇಟಿ ಕೊಡಿ. ಈ ಕುಷ್ಠರೋಗ ಸಂಪೂರ್ಣವಾಗಿ ಗುಣಮುಖರಾಗುವ ಕಾಯಿಲೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆಯಿರಿ, ಆರೋಗ್ಯವಂತ ಜೀವನ ನಡೆಸಿರಿ ಅಂತಕ್ಕಂಥ ಮಾತು ಸಮುದಾಯ ಆರೋಗ್ಯ ಕೇಂದ್ರ.